ಬಂದಿದ್ರು ಮನಿಗೆ ಯಾರ್ಯಾರು ಕುಂತ ಹೋದ್ರಿ?
ಅಲ್ಲಿಂದ ಅಲ್ಲಿಂದ ಇಲ್ಲಿ ಬಂದೆ.
ಮತ್ ನಾ ಎಲ್ಲಿ ಅಡ್ಡಾಡ್ಬೇಕ?
ಇಲ್ಲಿಂದ ಅಲ್ಲಿಂದ ಮತ್ತೆ ಅಲ್ಲಿ ಹಿಂಗ ಕುಂದರ್ಬೇಕು ನಾನು.
ಮತ್ತ ಏನ್ ಮಾಡ್ಬೇಕ್ ನಾನೇ? ನೀ ಕುಂದ್ರದ್ ನೀ ನೀ ಏನಾರ ಮಾಡ್ಬೇಕು. ಕೇಳಿದ್ನಿಲ್ಲ ನಾ ಏನ್ ತಿಂತಿ ಅಂತಕ್ಕೆ. ಹಾ
ಅದ ಅವಾಗ ಹೋಗಿದ್ದೆ, ಇಲ್ಲಿ ಬಂದೆ.
ಹಾ
ಅವಾಗ ಹೋಗಿದ್ದೆ, ಇಲ್ಲಿ ಬಂದೆ.
ಹಾ.
ಇಲ್ಲಿ ಇಲ್ಲಿ ಕೂತಿ ಆಮೇಲೆ ಅಷ್ಟ ಹಾಕಿಲ್ಲ,
ಹ್ಮ್.
ಬಾಳೆಹಣ್ಣು.
ಮುಗಿಯೋದಿಲ್ಲ ಹಂಗ.
ಮತ್ ನಿನ್ಗೆ ಏನ್ ಮಾಡ್ಕೊಡ್ಲಿ ಅಂತ ಕೇಳಿದ್ನಿಲ್ ತಿನ್ನಾಕ.
ಮತ್ತೆ ಏನ್ ಮಾಡ್ಕೊಂಡೆ?
ಇವತ್ತು ಕೂಡ ನಾವು ಸಿಕ್ಕಾಪಟ್ಟೆ ಎಂಟರ್ಟೈನ್ ಮಾಡ್ತಾ ಇದ್ದೇವೆ ಆಯ್ತಾ? ಈಗ ಒಂದಷ್ಟು ವಿಶೇಷ ಅತಿಥಿಗಳು ಈ ನಮ್ಮ ತರಲೆ ವೇದಿಕೆಗೆ ಆಗಮಿಸುವಂತ
ಕೊಟ್ಟಿದ್ದೆಲ್ಲ ನಿಮ್ಮ ಕೆಲಸ.
ಏನ್ ಮಧ್ಯಾಹ್ನ ಚಪಾತಿ ತಿಂದಿಯಲ್ಲ, ಎರಡ್ ಚಪಾತಿನೇ.
ಒಂದು ಸಮಯ. ಇವ್ರು ಬರ್ತಾ ಇರೋದು ಅಂತಿಂತ ಜಾಗದಿಂದ ಅಲ್ಲ, ಬ್ರಹ್ಮದುರ್ಗದಿಂದ.
ಇದು ಮಾಡ್ಸೋದ.
ಈ ಬ್ರಹ್ಮದುರ್ಗದ ಬಗ್ಗೆ ನಾನು ಒಂದು ಮಾತು ಹೇಳಲೇಬೇಕು.
ಈಗ ಚಪಾತಿ ಮಾಡಂಗಿಲ್ಲ, ಅನ್ನ ಸಾರು ಊಟ ಮಾಡಿ.
ಎಲ್ಲಾ ಊರಲ್ಲೂ ದೇವಸ್ಥಾನದಲ್ಲಿರೋ ದೇವ್ರನ್ನ ಪೂಜೆ ಮಾಡಿದ್ರೆ, ಈ ಬ್ರಹ್ಮದುರ್ಗದಲ್ಲಿ ಮಾತ್ರ
ಈಗ ನನಗ ಆಗಂಗಿಲ್ಲ ನೋಡಿ ಈಗ ಚಪಾತಿ ಮಾಡಾಕ.
ಕರಾಕತ್ತಿದ.
ಒಬ್ಬ ದೊರೆಯನ್ನೇ ಪೂಜೆ ಮಾಡ್ತಾರೆ.
ಎದ್ರಾಗ ನಾನೇನ್ ನೀನ್
ರಾಗ.
ಈ ತರ ಒಂದು ಅದ್ಭುತವಾದ ಕಥೆಯನ್ನ
ಹಾಳ್ ಮಾಡಿ ಏನೇ ಮಾಡ್ಕೊಡಾಕ?
ಹ್ಮ್.
ನಿಮ್ಮ ಕಲರ್ಸ್ ಕನ್ನಡ ನಾಳೆಯಿಂದ ಸಂಜೆ ಆರೂವರೆಗೆ ಹೊತ್ತು ತರ್ತಾ ಇದೆ.
ನೀನೇ ಮಾಡ್ಕೊಂಡ್ ತಿನ್ ಹೋಗು, ಏನ್ ಬೇಕದ್ನೆ. ಮಾಡ್ ಮಾಡ ಅಂತಂದ್ರೆ ನಾನು ಎಷ್ಟಂತ ಮಾಡ್ಬೇಕು?
ಈ ಕಥೆ ಹೆಸರೇ ನನ್ನ ದೇವರು.
ಮನ ಮಲಿ.
ಮಾಡ್ಕೊ ಹೋಗು.
ಈಗ ಈ ನನ್ನ ದೇವರು ನನ್ನ ದೇವರು ಸೀರಿಯಲ್ ಟೀಮ್ ಸ್ಟೇ
ಮಾಡ್ಕೊ ಹೋಗು. ಚಪಾತಿ ಮಾಡ್ಕೊಡ್ಬೇಕಂತ ಏನ್ ಮೂರ್ ಹೊತ್ತು ಅದ್ನ ಮಾಡ್ಲಿ ನಮ್ಮ ಮನ್ಯಾಗ?
ಧಾರಾವಾಹಿಯ ಪ್ರೋಮೋಗಳನ್ನ ನೀವೆಲ್ಲ ನೋಡಿ
ಮತ್ತಿಲ್ಲಂದ ಹೋಗಿದ್ದ ಬಂದಿ.
ಮತ್ತೆ ಎಲ್ಲಿ ಹೋಗ್ಬೇಕ್ ನಾನು ಮನ್ಯಾಗ ಅಡ್ಡಾಡ್ಬಾರ್ದನೆ?
ಸಿಕ್ಕಾಪಟ್ಟೆ ಮೆಚ್ಕೊಂಡಿದ್ದೀರಾ. ಮೊದಲನೇದಾಗಿ ಧಾರಾವಾಹಿಯ ನಾಯಕರ ಬಗ್ಗೆ ಹೇಳಬೇಕು.
ಮತ್ತೆ ಏನ್ ಮಾಡ್ಲಿ?
ಕುಂದರ್ಬೇಕ.
ಇವರು ಅಂತಿಂತ ನಾಯಕರಲ್ಲ, ಕನ್ನಡದ ಲೆಜೆಂಡರಿ ಹಾಸ್ಯ ಚಕ್ರವರ್ತಿ ನರಸಿಂಹರಾಜು ಅವರ ಮೊಮ್ಮಗ ಇವರು, ರೋಹಿದಾಸ್ ದಿವಾಕರ್ ಅವರು.
ಕುಣಿಬೇಕಾ? ಈಗ ಏನ್ ಮಾಡ್ಬೇಕು ಊಟಕ್ಕೆ?
ಸೊ ನಿಮ್ಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ಇದೇನಂದ್ರೆ.
Thank you.
ಈಗ ಏನ್ ಮಾಡ್ಬೇಕು ಊಟಕ್ಕೆ?
S, ಇವರು ನನ್ನ ದೇವರು ಧಾರಾವಾಹಿಯ ಆಗಿ ಪಾತ್ರ ನಿರ್ವಹಿಸ್ತಾ ಇದ್ದಾರೆ.
ಹೊಡಿ.
ಮೊದಲನೇದಾಗಿ.
ನಂದಲ್ಲದು.